ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಮೀನು ಸಾರು ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ನನಗೂ ತುಂಬ ಇಷ್ಟ. ಮತ್ತು ಮೀನು ತಿಂದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ತಗೊಂಡಿದ್ದೇನೆ 5 ನಂಗು ಮೀನು. ಇದರ ಒಂದು ಒಳ್ಳೆಯ ಮೀನು ಗಸಿ ಮಾಡುವ ಬನ್ನಿ.
ನೋಡಿ, ಇದು ಎಲ್ಲ ಮೀನು ಕ್ಲೀನ್ ಮಾಡಿ ತಂದೆ. ನಾನು ಇಲ್ಲಿ ಸೀಸರ್ ಯೂಸ್ ಮಾಡೋದು. ಇದು ಹೋಮ್ ಸೆಂಟರಲ್ಲಿ ಸಿಗ್ತದೆ ನೋಡಿ, ಇದರಲ್ಲಿ ಹೋಮ್ ಸೆಂಟರ್ ಅಂತ ಬರೆದಿದೆ, ಹೋಮ್ ಸೆಂಟರಲ್ಲಿ ಸಿಗ್ತದೆ. ಇದು ಕ್ಲೀನ್ ಮಾಡಲಿಕ್ಕೆ ತುಂಬ ಒಳ್ಳೆಯದು ಆಯಿತಾ. ಇಲ್ಲಿ ಅಂದರೆ ನಮಗೆ ದುಬೈಯಲ್ಲಿ ಇಂಡಿಯಾದಾಗೆ ಕತ್ತಿ ಅದು ಎಲ್ಲ ಕಷ್ಟ ತರಲಿಕ್ಕೆಲ್ಲ. ಹಾಗೆ ನಾನು ಇದರಲ್ಲಿ ಫಟಾಫಟ ಆಗ್ತದೆ. ಮತ್ತು ಅದರ ಇದು ಎಲ್ಲ ಇದ್ದರೆ ಎಂತ ಇದು ಸಿಪ್ಪೆ ಹೀಗೇನೆ ಅದರ ಸ್ಕಿನ್ ಹೀಗೇನೆ ಎಳೆದು ತೆಗೆಯುವುದು. ನಾನು ಮತ್ತೆ ಅವರಿಗೆ ಲುಲ್ಲು ಅವರಿಗೆ ಕೊಡಲಿಲ್ಲ ಅಲ್ಲಿ ಕ್ಲೀನ್ ಮಾಡುವಾಗ, ಯಾಕೆಂದರೆ ಅವರಿಗೆ ಇಳಿಯುವಾಗ ಇದರ ಸ್ಕಿನ್ ಅರ್ಧ ಮಾಂಸ ಎಲ್ಲ ತೆಗೆದು ಕೊಡ್ತಾರೆ, ಮತ್ತು ಉಳಿಯುವುದು ಅದರಲ್ಲಿ ಎಂತ ಹೇಳ್ತಾರೆ ಒಳಗಡೆಯಿಂದ ಮಾಂಸ ಎಲ್ಲ ಎಳೆದು ತೆಗಿತಾರೆ. ಅದಕ್ಕೋಸ್ಕರ ನಾನು ಇದು ಎಲ್ಲ ಇಲ್ಲೇ ಮಾಡಿ ಕ್ಲೀನ್ ಮಾಡೋದು. ಮತ್ತು ಇದರಲ್ಲಿ ಈಸಿಯಲ್ಲಿ ಕ್ಲೀನ್ ಮಾಡ್ಬೋದು ನೋಡಿ, ಇದು ಕೂಡ ತೆಗಿಬೋದು, ಇದರ ಇದು ಎಲ್ಲ ಇರ್ತದಲ್ಲ. ಹಾಗೆ ಇದನ್ನೀಗ ಕಟ್ ಮಾಡುವ. ನಾನು ಒಂದು ಮೀನನ್ನು 2 ತುಂಡು ಮಾಡ್ತೇನೆ ನೋಡಿ, ಈ ರೀತಿ ಎಲ್ಲವನ್ನು ಕಟ್ ಮಾಡ್ತೇನೆ. ಮತ್ತೆಂತ ಗೊತ್ತಾ, ಇದು ತುಂಬ ಫ್ರೆಶ್ ಮೀನು ಸಿಕ್ಕಿತ್ತು ಇವತ್ತು ನನಗೆ. ಯಾವತ್ತೂ ಸಿಕ್ಕುವುದಿಲ್ಲ ಇಷ್ಟು ಫ್ರೆಶ್. ಕೆಲವೊಮ್ಮೆ ಎಲ್ಲ ಅಲ್ಲಿ ಫ್ರೆಶ್ ಕಾಣ್ತದೆ ಐಸಲ್ಲಿ, ಮತ್ತು ಮನೆಗೆ ತಂದು ನೋಡುವಾಗ ಎಲ್ಲ ಹಾಳಾಗಿರ್ತದೆ ಮೀನು. ಇವತ್ತೇನೋ ಫ್ರೆಶ್ ಸಿಕ್ಕಿದೆ. ಇದಕ್ಕೆ ಒಂದು ಒಳ್ಳೆ ಮಸಾಲ ತೆಗಿಬೇಕು, ಇದರ ಒಂದು ಒಳ್ಳೆ ಗ್ರೇವಿ ಮಾಡುವ. ಹಾಗೆ ನೋಡಿ, ಇದೆಲ್ಲ ಕಟ್ ಮಾಡಿದ್ದೇನೆ. ಒಂದು ಮೀನು ಅಂದರೆ ಇದು ಮೀಡಿಯಮ್ ಉಂಟಲ್ಲ, ಹಾಗೆ 2 ತುಂಡು ಮಾಡಿದರೆ ಸಾಕು. ಮತ್ತು ತುಂಬ ದೊಡ್ಡದು ಇದ್ದರೆ ಮೀನೊಂದು 3 ತುಂಡಾದರೆ ಮಾಡಬೇಕಾಗ್ತದೆ. ಹಾಗೆ ನಾನು 2 ತುಂಡು ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಕೆಲವು ಮಸಾಲ ಹಾಕುವ, ಅಂದರೆ ಉಪ್ಪು ಇದಕ್ಕೆ ಹಾಕುವ ಉಪ್ಪು ನೋಡಿ, ಆಗ ಉಪ್ಪು ಎಲ್ಲ ಮತ್ತೆ ಹಾಕಿಟ್ಟರೆ ಇದರ ಒಳ್ಳೆ ಎಳೀತದೆ ಇದರ ಒಳಗಡೆ, ಎಂತ ಇಲ್ಲಾಂದರೆ ಚಪ್ಪೆ ಚಪ್ಪೆ ಆಗ್ತದೆ. ಉಪ್ಪೆಲ್ಲ ಹಾಕಿ ಮೊದಲೇ ಇಟ್ಟರೆ ಒಂದು ಅರ್ಧ ಗಂಟೆ ಮಸಾಲ ರೆಡಿ ಆಗುವಾಗ ಇದು ಕೂಡ ಉಪ್ಪು ಎಲ್ಲ ಸರಿಯಾಗಿ ಎಳೀತದೆ. ಇದಕ್ಕೆ ಸಾಲ್ಟ್ ಉಂಟಲ್ಲ, ಹಾಗೆ ಇದನ್ನು ಹಾಕಿ ಒಂದು ಇಟ್ಟು ಬಿಡುವ. ಇಲ್ಲಿ ನಾನು ಮೀನನ್ನು ನೋಡಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ. ಅಷ್ಟರ ತನಕ ಮಸಾಲ ರೆಡಿ ಮಾಡುವ. ಮಸಾಲಕ್ಕೆ ನಾನು ತಗೊಂಡಿದ್ದೇನೆ ನೋಡಿ, ಇದು ಕಾಶ್ಮೀರಿ ಚಿಲ್ಲಿ ದೊಡ್ಡ ಮೆಣಸು, ಇದರಲ್ಲಿ ಒಂದು 6 ಇದೆ. ನಿಮಗೆ ಬೇಕಾದರೆ ಸಣ್ಣ ಮೆಣಸು ಕೂಡ ಒಂದೆರಡು ಹಾಕ್ಬೋದು. ಅಂದರೆ 5 ಯಾ 4 ಕಾಶ್ಮೀರಿ ಚಿಲ್ಲಿ ಹಾಕಿ, ಮತ್ತು ಎರಡನ್ನು ನಿಮಗೆ ಬೇಕಾದರೆ ಅದು ಸಣ್ಣದು ಸ್ವಲ್ಪ ಖಾರ ಇರುತ್ತಲ್ಲ, ಆ ಮೆಣಸನ್ನು ಹಾಕ್ಬೋದು. ನಾನು ಇಲ್ಲಿ 6 ಕೂಡ ಕಾಶ್ಮೀರಿ ಚಿಲ್ಲಿ ಹಾಕಿದ್ದೇನೆ. ಮತ್ತು ನೋಡಿ, ಇಷ್ಟು ದೊಡ್ಡ ತುಂಡು ಹುಳಿ, ಮತ್ತು ಸ್ವಲ್ಪ ಅರಸಿನ ಹುಡಿ. ಅರಸಿನ ಹುಡಿ ಒಂದು ಕಾಲು ಚಮಚ, ಯಾಕೆಂದರೆ ಸ್ವಲ್ಪ ಅರಸಿನ ಹುಡಿ ಅದಕ್ಕೆ ಕೂಡ ಹಾಕಿದ್ದೇನೆ ಮ್ಯಾರಿನೇಟ್ ಮಾಡಿ ಇಡುವಾಗ ಫಿಶ್ಶಿಗೆ. ಮತ್ತು ನೋಡಿ, ಇದರಲ್ಲಿ ಒಂದು 6-7 ಕಾಳು ಮೆಣಸು, ಮತ್ತು ಪೆಪ್ಪರ್ ಕಾರ್ನ್ಸ್, ಮತ್ತು ನೋಡಿ ಇದು ಬೆಳ್ಳುಳ್ಳಿ, ಒಂದು 2 ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಮತ್ತು ಅರ್ಧ ಈರುಳ್ಳಿ, ಮತ್ತು ಸ್ವಲ್ಪ ಇದು ಎಂತ ಹೇಳ್ತಾರೆ ಮೆಂತೆ, ಮತ್ತು ಸ್ವಲ್ಪ ಅಜ್ವಾಯಿನ್, ಮೆಂತೆ ಕಾಲು ಚಮಚ, ಅಜ್ವಾಯಿನ್ ಸ್ವಲ್ಪ ಕಾಲು ಚಮಚ, ಮತ್ತು ಅರ್ಧ ಚಮಚ ಜೀರಿಗೆ, ಮತ್ತು 2 ಚಮಚ ಕೊತ್ತಂಬರಿ. ನಾನಿಲ್ಲಿ ಕೊತ್ತಂಬರಿ ಹುಡಿಯನ್ನು ತಗೊಂಡಿದ್ದೇನೆ, ನೀವು ಕೊತ್ತಂಬರಿಯನ್ನು ತಗೊಳ್ಬೋದು, ಅಂದರೆ ಇಡೀ ಕೊತ್ತಂಬರಿ ಕಾಳುವನ್ನು. ಮತ್ತು ನಾನು ನೋಡಿ ಅರ್ಧ ಕಪ್ ಇದು ಎಂತ ತೆಂಗಿನ ತುರಿ, ಗ್ರೇಟೆಡ್ ಕೋಕೋನಟ್, ಇದನ್ನೆಲ್ಲ ಹಾಕಿ. ಇದು ನಾನು ಮಂಗಳೂರಿಂದ ತಂದದ್ದು ಕೋಕೋನಟ್. ನಾನು ಅಂದರೆ ಊರಿಗೆ ಹೋಗುವಾಗ ಇದು ಗ್ರೇಟೆಡ್ ಕೋಕೋನಟ್ ತಂದು, ಅಂದರೆ ತೆಂಗಿನ ತುರಿ ತಂದು ಫ್ರೀಝರಲ್ಲಿ ಇಡೋದು. ಯಾಕೆಂದರೆ ನನಗೆ ಇಲ್ಲಿದ್ದು ಇಷ್ಟ ಇಲ್ಲ, ಸ್ವಲ್ಪ ಕೊಜಂಟಿ ಥರ ಅಂತ ಹೇಳ್ತಾರಲ್ಲ, ಅಷ್ಟು ಒಳ್ಳೆ ಗ್ರೈಂಡ್ ಕೂಡ ಆಗೋದಿಲ್ಲ, ಮತ್ತು ಆ ಕರಿಗೆ ರುಚಿ ಕೂಡ ಇಲ್ಲ. ಹಾಗೆ ಮಂಗಳೂರಿಂದ ತಂದರೆ ಫ್ರೀಝರಲ್ಲಿ ಇಟ್ಟರೆ ಒಳ್ಳೆ ರುಚಿ ಆಯಿತಾ, ತುಂಬ ದಿನ ಬರ್ತದೆ. ನಾನೊಂದು 10 ಆದರೆ ತೆಂಗಿನಕಾಯಿ, 10 ತೆಂಗಿನಕಾಯಿ ತುರಿದು ತರ್ತೇನೆ ಇಲ್ಲಿ ಬರುವಾಗ, ಮತ್ತು ನನಗೆ ಒಂದು 6 ಮಂತಿಗೆ ಸಾಕಾಗ್ತದೆ. ಹಾಗೆ ಇದನ್ನು ಗ್ರೈಂಡ್ ಮಾಡುವ ಮಿಕ್ಸಿ ಜಾರಿಗೆ ಹಾಕಿ. ನೋಡಿ, ಮಸಾಲವನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಕೂಡ ಹಾಕಿದ್ದೇನೆ, ಸ್ವಲ್ಪ ಒಂದು ಚಿಟಿಕೆ ಅಷ್ಟು. ಮತ್ತು ಈಗ ಸ್ವಲ್ಪ ನೀರು ಹಾಕಿ ಇದನ್ನು ಒಳ್ಳೆ ರೀತಿ ಗ್ರೈಂಡ್ ಮಾಡುವ, ಒಳ್ಳೆ ಪೇಸ್ಟ್ ಮಾಡುವ, ಪೇಸ್ಟ್ ಬರಬೇಕು ಇದು. ಇಲ್ಲಿ ಗ್ಯಾಸ್ ಆನ್ ಮಾಡಿ ಈ ಪಾತ್ರೆಯನ್ನು ಇಡುವ, ಮಣ್ಣಿನ ಪಾತ್ರೆಯನ್ನು. ಇದರಲ್ಲಿ ನಾನು ಮಾಡೋದೀಗ Fish Curry. ಮತ್ತು ಇದಕ್ಕೆ ಹಾಕುವ ತೆಂಗಿನ ಎಣ್ಣೆ, ಒಂದು ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆ. ಇದು ಕೊಕೋ ಕೋಲಾದ ಬಾಟಲಲ್ಲಿ ಎಣ್ಣೆ ಹಾಕಿಟ್ಟದ್ದು, ಇದು ತೆಂಗಿನ ಎಣ್ಣೆ. ಹಾಗೆ ನೀವು ಕೊಕ್ಕೋ ಕೋಲಾ ಹಾಕ್ತೀರಿ ಅಂತ ಎನಿಸಬೇಡಿ. ಹಾಗೆ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆ ಹಾಕಿದೆ. ತೆಂಗಿನ ಎಣ್ಣೆ ಸರಿಯಾಗಿ ಬಿಸಿ ಆಗಲಿ. ಈಗ ತೆಂಗಿನಕಾಯಿ ಒಳ್ಳೆ ಬಿಸಿ ಆಯಿತು. ಇದಕ್ಕೆ ಹಾಕುವ ನೋಡಿ ಕರಿ ಲೀವ್ಸು, ಮತ್ತು ಆಗ ಒಂದು ಈರುಳ್ಳಿ ಇತ್ತಲ್ಲ, ಅರ್ಧವನ್ನು ನಾನು ಗ್ರೈಂಡ್ ಮಾಡುವಾಗ ಹಾಕಿದ್ದೆ, ಮತ್ತು ಅರ್ಧ ಉಳಿದದ್ದು ಇದಕ್ಕೆ ಹಾಕುವ. ಈಗ ಒಳ್ಳೆ ಇದು ಆಗಲಿ, ಸ್ವಲ್ಪ ಈರುಳ್ಳಿ ಸ್ವಲ್ಪ ಕೆಂಪಾಗಲಿ, ಅಷ್ಟು ತನಕ ಉರಿಯುವ ಇದನ್ನು.
ಮತ್ತೆ ಎಂತ ಗೊತ್ತುಂಟ, ಇದು ಇದರಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಕರಿ ಮಾಡಿದರೆ, ಅಂದರೆ ಗ್ರೇವಿ ಮಾಡಿದರೆ ಮೀನಿದ್ದು ತುಂಬ ಟೇಸ್ಟ್ ಆಯಿತಾ. ಮೊದಲೆಲ್ಲ ಹಳ್ಳಿಯಲ್ಲೆಲ್ಲ ಮಾಡ್ತಿದ್ರು ಇದರಲ್ಲೇ, ಮತ್ತು ಈಗ ಎಲ್ಲ ಮಾಡೋದಿಲ್ಲ. ಈಗ ಎಲ್ಲ ನೋಡಿ ನಾನ್ ಸ್ಟಿಕ್ ಎಲ್ಲ ಪಾತ್ರೆ ಬಂದಿದ ಮೇಲೆ ಎಲ್ಲ ಅದರಲ್ಲೇ ಮಾಡ್ತಾರೆ. ಅದಕ್ಕೋಸ್ಕರ ನನಗಿಷ್ಟ ಇದರಲ್ಲೇ ಮಾಡಿ. ಅಜ್ಜಿ ಮನೆಗೆಲ್ಲ ಹೋಗುವಾಗ ಇದರಲ್ಲೆಲ್ಲ ಕರಿ ಎಲ್ಲ ಮಾಡ್ತಿದ್ರು, ಈಗಲೂ ಮಾಡ್ತಾರೆ ಹಾಗೇನೆ. ತುಂಬ ಟೇಸ್ಟ್ ಆಗಿತ್ತು ಇದರಲ್ಲಿ ಕರಿ. ಮತ್ತು ಈ ಮಣ್ಣಿನ ಪಾತ್ರೆ ಉಂಟಲ್ಲ, ತುಂಬ ಒಳ್ಳೆಯದು ಹೆಲ್ತಿಗೆ. ಮತ್ತು ಇದರಲ್ಲಿ ಹೀಗೆ ಮಣ್ಣಿನ ಪಾತ್ರೆ ಥರನೇ ಇದು ಸಿಗುತ್ತೆ ಅಂತ, ನೀರು ಹಾಕಿ ಇಡೋದು ಪಾಟ್ ಥರ. ಅದರಲ್ಲಿ ನೀರು ಹಾಕಿ ಇಟ್ಟರೆ ತುಂಬ ಕೋಲ್ಡ್ ಆಗಿರುತ್ತೆ ಮತ್ತು ಅದು ತುಂಬ ಒಳ್ಳೆಯದಂತೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು ಹಾಗೆ ರೀತಿ ಮಾಡಿ ಇಟ್ಟರೆ. ಹಾಗೆ ನೋಡಿ, ಈಗ ಸ್ವಲ್ಪ ಬ್ರೌನ್ ಆಗ್ತಾ ಬಂತು ಇದು. ಬ್ರೌನ್ ಆದಮೇಲೆ ಇನ್ನೂ ಸ್ವಲ್ಪ ಆಗಲಿ, ಆದಮೇಲೆ ಇದಕ್ಕೆ ಗ್ರೈಂಡ್ ಮಾಡಿ ಇಟ್ಟ ಮಸಾಲವನ್ನು ಹಾಕಬೇಕು. ನೋಡಿ, ಈರುಳ್ಳಿ ಒಳ್ಳೆ ಕೆಂಪಾಗಾಯಿತು. ಈಗ ಇದಕ್ಕೆ ನೋಡಿ ಗ್ರೈಂಡ್ ಮಾಡಿಟ್ಟ ಈ ಮಸಾಲವನ್ನು ಹಾಕುವ. ಒಂದು 5 ನಿಮಿಷ ಇದನ್ನು ಸ್ವಲ್ಪ ಉರಿಯುವ, ಅಂದರೆ ತುಂಬ ಬೇಕಂತ ಇಲ್ಲ. ಸ್ವಲ್ಪ ಒಂದು 2 ನಿಮಿಷ ಹೀಗೆ ಈ ಎಣ್ಣೆಯಲ್ಲೇ ಉರಿಯುವ ಇದನ್ನು. ಮತ್ತು ಇದನ್ನು ನೋಡಿ, ಈ ನೀರನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ, ಎಷ್ಟು ನಿಮಗೆ ಹದ ಬೇಕು ಅಷ್ಟು ತೆಳ್ಳಗೆ, ತುಂಬ ತೆಳ್ಳಗೆ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಅದು ಸ್ವಲ್ಪ ತೆಳ್ಳಗೆ ಇದ್ದರೂ ಮತ್ತೆ ಅದು ಇದರಲ್ಲಿ ಇದು ಮಾಡುವಾಗ, ಅಂದರೆ ಬೇಯಿಸುವಾಗ, ಅಂದರೆ ಇನ್ನೂ ಸ್ವಲ್ಪ ಹೊತ್ತಾದ ಮೇಲೆ ಇದು ದಪ್ಪ ಆಗ್ತದೆ. ಯಾಕೆಂದರೆ ಗ್ಯಾಸ್ ಬಂದ್ ಮಾಡಿದ ಮೇಲೂ ಇದು ಬಿಸಿ ಇರ್ತದಲ್ಲ ಮಣ್ಣಿನ ಪಾತ್ರೆ, ಹಾಗೆ ಇನ್ನೂ ಉರಿದು ಉರಿದು ದಪ್ಪಗಾಗ್ತದೆ. ಇನ್ನು ಸ್ವಲ್ಪ ದಪ್ಪಗಾಗಬೇಕು, ನೀರಾಗಬೇಕು, ಸ್ವಲ್ಪ ನೀರು ಹಾಕುವ ಇದಕ್ಕೆ. ನೋಡಿ, ಇನ್ನೂ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ, ಚೆಕ್ ಮಾಡುವ. ನೋಡಿ, ಇಷ್ಟು ಆದರೂ ಬರಬೇಕು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಮೀನಿಗೆ ಕೂಡ ಉಪ್ಪು ಹಾಕಿದೆ, ಹಾಗೆ ನೋಡಿ ಹಾಕಬೇಕು ಉಪ್ಪು, ಜಾಸ್ತಿ ಹಾಕಬಾರ್ದು. ಮತ್ತು ಒಂದು ಬಾಯ್ಲ್ ಬರಲಿ, ಇದು ಒಳ್ಳೆಯದು, ಕುದಿ ಬರಲಿ, ಆಮೇಲೆ ಮೀನನ್ನು ಹಾಕುವ. ನೋಡಿ, ಈಗ ಒಳ್ಳೆ ಕುದಿ ಬಂತು. ಈಗ ಮೀನನ್ನು ಹಾಕುವ, ಒಂದೊಂದಾಗಿ ಹಾಕುವ. ಈ ರೀತಿ ಮಾಡಿ ಫಿಶ್ ಕರಿ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ.
ಇದು ಅಂದರೆ ಫಿಶ್ ಕರಿ ಬೇಗ ಕುದೀತದೆ, ಅಂದರೆ ಕುಕ್ ಆಗ್ತದೆ. ಯಾಕೆಂದರೆ ಒಂದು 2 ನಿಮಿಷದಲ್ಲೂ ಇದು ಒಳ್ಳೆ ಇದು ಆಗ್ತದೆ, ಕುಕ್ ಆಗ್ತದೆ ಮತ್ತು ಟೇಸ್ಟಿ ಕೂಡ. ಇನ್ನೊಂದು ಕುದಿ ಬರಲಿ ಮೀನು ಹಾಕಿದ ಮೇಲೆ. ಈಗ ಸ್ವಲ್ಪ ಉಪ್ಪೆಲ್ಲ ಸರಿಯಾಗಿದೆ ಅಂತ ನೋಡುವ, ಉಪ್ಪು ಖಾರ ಎಲ್ಲ. ನಾವೆಲ್ಲ ಹೀಗೆ ನೋಡುದಲ್ಲ, ಕೈಗೆ ಹಾಕಿ ಸ್ವಲ್ಪ ಕರಿಯನ್ನು ಟೇಸ್ಟ್ ಮಾಡೋದು. ಹಾಗೆ ಸೂಪರಾಗಿ ಬಂದಿದೆ. ಖಾರ ಮತ್ತು ಹುಳಿ ಮತ್ತು ಸಾಲ್ಟ್ ಎಲ್ಲ ಸರಿಯಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಇದನ್ನು ಬಾಯ್ಲ್ಡ್ ರೈಸ್ ಜೊತೆ ತಿನ್ನಬೇಕು, ತುಂಬ ರುಚಿಯಾಗುತ್ತೆ. ಇವತ್ತು ನಾನು ಬಾಯ್ಲ್ಡ್ ರೈಸ್ ಮಾಡಲಿಲ್ಲ, ಹಾಗೆ ನಾನು ವೈಟ್ ರೈಸ್ ಜೊತೆ ಇವತ್ತು ಊಟ ಮಾಡೋದು. ನೀವು ಈ ರೀತಿ ಮಾಡಿ ಈ ರೆಸಿಪಿಯನ್ನು, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಈಗ ಒಳ್ಳೆ ಬಾಯ್ಲ್ ಬಂತು. ಈಗ ಗ್ಯಾಸನ್ನು ಆಫ್ ಮಾಡಿ.
ನಂದು ಲಂಚ್ ಪ್ಲೇಟ್ ರೆಡಿ ಆಯಿತು, ಬನ್ನಿ ಊಟ ಮಾಡುವ. ನೋಡಿ ಎಷ್ಟು ಇದು ಮೀನುಗಸ್ಸು ಎಷ್ಟು ರುಚಿಯಾಗಿ ಬಂದಿದೆ ಅಂದರೆ, ನೀವು ಒಮ್ಮೆ ಹೀಗೆ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ತಿಳಿಸಿ. Bye bye, take care.